ಹೋಗ್ಲಿ ನಾವ್ ಜೊತಿದ್ರೆ ಸಾಕು ಸಾಕು ಸಾಕು, ಬೇಕು ಬೇಕು ಬೇಕು. ಓ ಜಂಪ ಕೊಚ್ಕೋ ಬೇಕು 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 ಬೇಕು.
ಜೋ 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 ಸುಮ್ಮನೆ ಮಲಗೋ ರಾಮಯ್ಯ, ನಿಂಬಿಯ ಬನದಾಗ ವಂದನ ತೋಟ್ಲಾಡತೈತ, ಯಾರ ತೂಗಿದರ ಮಲಗ ಬಲ್ಲ ಹ್ಯಾಂಗ್ ಮಾಡ್ಲೆಕ್ಕಯ್ಯ, ಆಲಾರೆ ಆಲ ಸಕ್ಕರಿ ಬೆಲ್ಲ ಓ ಬರೆ ತಂಗ್ಯಮ್ಮ, ಜೋ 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 ಸುಮ್ಮನೆ ಮಲಗೋ ರಾಮಯ್ಯ.
ಎಲ್ಲ ದರಿದ್ರ ಮಗನ ಎಲ್ಲ ಅವ. ಲೇ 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 ಸರೋಜ, ನಿನಗರ ಬುದ್ಧಿ ಇಲ್ಲ. ಈ ಮಬ್ ಹರ್ಷಿ ಮಗ್ ಇವಂಗಾರ ಮೊದಲು ಬುದ್ಧಿ ನೀವು ತೆಗಿದನ. ಹ್ಮ್ ಹೇಳು ಮಗಣ, ಹೇಳ ಹೇಳ.
ಅಯ್ಯೋ
ಹ್ಮ್ ನಿನ್ನ ಅವನ ಏನು ಮಂಗ್ಯಾನ ಗತೆ ಆಟ ನಡ್ಸಿರ್ಲೇ ಮನ್ಯಾಗ ನೀವ ಎಬಸೋಣ. ಹ್ಮ್ ಹೇಳ.
ಬಿಡ್ರಿ, ಕೂಸ್ ಮನ್ಕೊಂಡ ಬಿಡ್ರಿ.
ಏ ನೀ ಹಿಂಗ್ ಮಾಡಿ ಮಾಡಿ ಅವನ ಮುಗ್ಧ ಮಾಡಿದಿ ನೀವಂಗ, ನಿನಗರ ಬುದ್ಧಿನೇ ಇಲ್ಲ ನಿನಗ. ಏ ಲೇ ಮಬ್ ಹಡ್ಸಿ ಮಗಣ, ಹೇಳೇನು ಮ್ಯಾಲ. ಇನ್ನ ತನಕ ಮಲ್ಕೊಂಡಿನಿ.
ಏ ಮಮ್ಮಿ, ಅಪ್ಪ ಏನಾಗೈತೆ? ಏ ಮುಕ್ಕಳ ಗೀಕಳಿ ಕರೆ ಅವನ
ಹಂಗ ತಗೋ ಅವ,
ಏ ಮಕ್ಕೊಳಕ ಬಿಡುದಿಲ್ಲ ನಾವನೇ.
ಹಂಗ ತಗೋ.
ನೋಡು ನೋಡ, ಯಾ ನಮನಿ ಮಾತಾಡಕದ ನನಗ ಇವ ಮಬ್ ಹಡ್ಸಿ ಮಗನವ ನಿನ್ನ ಅವನಿಂದ.
ಎದಕ್ ಹೋದ್ರಿ ಗಂಟ್ಲನ್ನಾರ ಹರ್ಕೋ ಆತೀವ ಮಾರಾಯ, ಪಾಪ ಇನ್ನ ಸಣ್ಣ ಕೂಸ್ ಐತದ, ಓಣ್ಯಾಗಿನ ಮಂದಿ ಕೊಡ್ತಾರ ನಿನ್ ಬಾಯಿಗೆ.
ಲೇ ನಿಮ್ಮ ಅವನ ಸರೋಜ, ಇದಕ್ ಸಣ್ಣ ಕೂಸಂತ ಇದಕ್ಕ ಇವನ್ಗೆ ಏನ್ರ ಮದ್ವಿ ಮಾಡಿನಂದ್ರ ಎಣಿಸಿ ನಾಲ್ಕು ಮಕ್ಕಳ ನನ್ನ ಕೈಯಾಗ ಕೊಡ್ತಾನ, ಯಪ್ಪ ಈ ಮಕ್ಕಳ ಆರ್ಸ್ ಅಂತ ಹೇಳಿ.
ಏ ಯಪ್ಪ, ಮತ್ತು ನಾ ದೊಡ್ಡ ಆಗಿದ್ದೇನೆ ಅಂತ ನಿನಗೂ ಗೊತ್ತೈತಿಲ್ಲ, ಮತ್ ನನಗೆ ಮದ್ವಿ ಮಾಡಿಬಿಡ್ಲ ಮತ್ತ.
ಲೇ ದಡ್ಡ ಹಡ್ಸಿ ಮಗನ, ಬೇಕಾದ್ರೆ ನಾನು ಇನ್ನೊಂದು ಮದುವೆ ಆಗ್ತೇನೆ ಲೇ, ನಿನಗ್ ಮಾತ್ರ ನಾ ಮದುವೆ ಮಾಡೋದಿಲ್ಲ. ನಿನಗ್ ಮದುವೆ ಮಾಡಿ ಆ ಹುಡುಗಿ ಮರ್ಗ ನಾಯಲ್ಲಿ ಕಟ್ಕೊಲ್ ಮರಾಯ. ಲೇ ಮಗನ, ಆ ಎಮ್ಮೆ ಮೈ ತೊಳೆದ ಯಾರು ರೊಟ್ಟಿ ಕಟ್ಕೊಂಬ ಹೊಲಕ. ಏ ಸರೋಜ, ನಿಂದು ದೊಡ್ಡ ದೊಡ್ಡ ಕೆಲಸ ಮುಗ್ಸಂದ್ ಬಾ ಹೊಲಕ. ನಿಮ್ ಕೂಡ ಕೂತ್ನಿ ಅಂದ್ರ ಹೊಲ ಕೆಲಸ ಎಲ್ಲ ಹಂಗ ಬಿದ್ದಾವಲ್ಲಿ. ದೊಡ್ಡ ಬರ್ರಿ ಹೊಲಕ. ಇನ್ನ ಅವನಿಗೆ ಅವ್ವ ಮಗನ ಇಲ್ಲೇ ಬಿಟ್ರ ಬಗೆ ಹರಿಯಂಗಿಲ್ಲದ. ಎಲ್ಲೇ ಸರೋಜ ನಡಿ ಹೊಲಕ್ ಹೋಗಿ ನಡಿ ನಡಿ. ನಿಮ್ಮ ಅವನ ಮಗನ ಯಾನು ಮಣಿ ಮಾಡಿಟ್ಟಿದೀನಿ ನೋಡ ಹುಡುಗನ.
ರೊಟ್ಟಿ ಹಿಡ್ಕೊಂಡ್ ಬರ್ತೀನಿ ತಡ್ರಿ.
ಅವ್ನ್ ಕಟ್ಕೊಂಡ್ ಬರ್ತಾನಂತ ಹೇಳಿಲ್ಲ.
ಏ ಗೌಡ್ರು ಬಂದ್ರು, ಗೌಡ್ರು ಬಂದ್ರು, ಗೌಡ್ರು ಬಂದ್ರು. ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ನಮಸ್ಕಾರ. ಯಾಕ್ರಪ್ಪ ಬೆಳಗ್ ಬೆಳಗಿನ ಪಂಚಾಯತಿ ಕುಡ್ಸಿರ್ಲ, ಮತ್ತಾರ ಲಪಡ ಮಾಡ್ರು?
ಗೌಡ್ರ, ಈ ಮಬ್ಬ ಅಡ್ಸಿ ಮಗ ಅದಾನಲ್ರಿ, ಈ ಹೆಣ್ಮಗ ಜಾಕ ಮಾಡೋದು ನೋಡತ್ತಿದ್ ನೋಡ್ರಿ ಅವ್.
ಅಲ್ಲಲ್ಲಿ ಹೆಣ್ಣಂದ್ರ ಒಂದು ತಾಯಿ ಸಮಾನ, ಹೆಣ್ಣನ್ನ ಗೌರವಿಸ್ತೀವಿ, ಪೂಜಿಸ್ತೀವಿ. ಅಂತಾದ್ರಾಗ ಕಂಡವ್ರ ಹೆಣ್ಣನ್ನ ಕದ್ದು ನೋಡ್ತೀಯನ್ಲೇ ಜಳಕ ಮಾಡುದು ಮಾಬ್ಬಡ್ಸಿಕೆ
ಗೌಡ್ರ, ಆಕಿ ಕಂಡೋರ್ ಹೆಂಡತಿ ಅಲ್ರಿ, ನನ್ನ ಹೆಂಡತಿನ ಅದಾಳ್ರಿ, ನನ್ನ ಹೆಂಡತಿನ ಅದಾಳು.
ಅಲ್ವಾ? ಅವನಿನ ಗಂಡ ಅದಾನು, ಅವ್ನು ನೋಡಿದಕ್ಕೆ ಇಷ್ಟೆಲ್ಲ ಪಂಚಾಯತಿ ಕುಡ್ಸತಿ. ಹೋಗ್ರಿ ಹೋಗ್ರಿ, ಮನೆಗೆ ಹೋಗಿ ಕೆಲಸ ಮಾಡೋಗ್ರಿ.
ರೀ ಗೌಡ್ರ, ಯಾವ್ದೇ ಗಂಡಾದ್ರೂ ತನ್ನ ಹೆಂಡತಿನ ಮುಟ್ಟಬೇಕಂದ್ರ ಆಕೆಯಿಂದ ಪರ್ಮಿಷನ್ ತಗೊಂಡು ಮುಟ್ಟಬೇಕ್ರಿ. ಅಂತಂದ್ರ ಈ ಬಾವ ಇಲ್ಲ ನನ್ನ ಜಳಕ ಮಾಡೋ ಕದ್ದು ನೋಡಿದಾನ್ರಿ. ನೀವ್ ಏನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ, ಅವ್ನು ನೀವು ಸರಿಯಾದ ಶಿಕ್ಷೆ ಕೊಡಬೇಕು.
ನೋಡ್ತಂಗಿ, ನೀ ಹೇಳೋದ್ರಾಗ ಒಂದ್ ಅರ್ಥ ಐತಿ. ಯಾವುದೇ ಗಂಡ ಒಂದ್ ಹೆಂಡತಿನ ಮುಟ್ಟಬೇಕಾರ ಆಕಿನ ಪರ್ಮಿಷನ್ ತಗೊಳ್ಳಬೇಕು. ಅಂತಾದ್ರಾಗ ನೀವು ಹಂಗ್ ಮಾಡ್ಯಾನಲ್ಲ, ನಾ ಒಂದ್ ಶಿಕ್ಷೆ ಕೊಡ್ತೀನಿ ಅವಂಗ. ಇನ್ನು ಬರೋ ನಾಲ್ಕು ತಿಂಗಳ ಚಳಿಗಾಲದಾಗ ನೀ ಊರಾಗಿರ್ತಕ್ಕದ್ದಲ್ಲ, ನಿನ್ ತವ್ರ ಮನಿಗೆ ಹೋಗು. ಇದನ್ನ ಇವಂಗ್ ಕೊಡೋ ಶಿಕ್ಷೆ.
ಗೌಡ್ರೆ, ಇಂಥ ಶಿಕ್ಷೆ ಕೊಡಕ್ ಹೋಗ್ಬೇಡ್ರಿ, ಆಕಿನ್ ಬಿಟ್ಟು ನಂಗೆ ಇರಾಕ್ ಆಗುದಿಲ್ಲ.
ಲೇ ಮಗನ, ಮಾಡಿದ ತಪ್ಪಿಗೆ ನೀ ಶಿಕ್ಷೆ ಅನುಭವಿಸಬೇಕು. ನಡಿ.
ಗೌಡ್ರೆ, ಇಂಥ ಶಿಕ್ಷೆ ಕೊಡ್ಬೇಡ್ರಿ ಗೌಡ್ರೆ, ಗೌಡ್ರೆ, ಗೌಡ್ರೆ.
ಓಂ ನಮಃ ಶಿವಾಯ, ಓಂ ಸಿದ್ಧಾರೂಢಾಯ ನಮಃ, ಓಂ ಬಸವಣ್ಣಾಯ ನಮಃ, ಓಂ ಕೇಶವಾಯ ನಮಃ, ಓಂ ಕೇಶವಾಯ ನಮಃ, ಓಂ ಕೃಷ್ಣಾಯ ನಮಃ, ಓಂ ಭೂತಾಯ ನಮಃ, ಓಂ ಆಕಳ.
ಹೇ, ರಾತ್ರಿ ರಾತ್ರಿ ಮಲಗೋಣ ಎಂದು ನಂಗೆ ಸೋಪಾನ. ಅಯ್ಯಯ್ಯಯ್ಯೋ ಹೈ ಅಯ್ಯಯ್ಯಯ್ಯೋ.
ಅಲ್ಲೇ ಅಮಾಶ, ನೀ ಮಾಡೋದ್ ರೀತಿ ನೋಡಿರ ನನಗ ನೀನ ಏನೋ ಆಕಳ ಗಪ್ ತರ್ಸೋಂಗ್ ಕಾಣತಿ ನನಗ. ಏನು ಅಡಿಸಿಕೆ ಏನ್ ಮಾಡತಿ ಅದ?
ದೊಡಪ್ಪ ಏನ್ ಮಾಡುದ, ನಿಮ್ ತಮ್ಮ ಏನು ತಿಳಿಯವತ್ತಲ್ಲ. ಆ ವಯಸ್ಸಿಗೆ ಬಂದು ಹುಡುಗ ಅದಾನು, ಅವನ್ ಮದ್ವಿ ಮಾಡ್ಬೇಕು ಅನ್ನೋದು ಪರಿಜ್ಞಾನನೇ ಇಲ್ಲ ಅವಂಗ. ನೀವು ಏನಾರ ನನಗೆ ಮದ್ವಿ ಮಾಡಿಸ್ಲಿಲ್ಲ ಅಂದ್ರೆ ನಾ ಆಕಳಿನ ಮದ್ವೆ ಆಗಿ ಆಕಳಿಗೆ ಹುಕ್ ತರಿಸ್ತೇನೆ ದೊಡಪ್ಪ.
ಮದಿವೆ ಅಲ್ಲೋ ಅಡ್ಸಾನ ಮಗನ, ಎಂತೆಂತ ಶಾನ್ಯ ಹುಡುಗರಿಗೆ ಹೆಣ್ಣು ಸಿಗುವಲ್ಲು. ಡಾಕ್ಟರ್, ಇಂಜಿನಿಯರ್ ಸರ್ಗಳದಾವ, ಗೌರ್ಮೆಂಟ್ ನೌಕರಿದಾರಿಗೆ ಹೆಣ್ಣು ಸಿಗುವಲ್ಲು. ಈ ದೊಡ್ಡ ಅಡ್ಸಾನ ಮಗ ನೀ, ನಿನಗೆ ಹೆಣ್ಣು ಕೊಡ್ತಾರ ಯಾರ? ನಾವು ಹೆಣ್ಣು ಕೇಳಕ್ ಹೋದ್ರ ಕಾಲ್ಮರ್ಲೆ ನಮ್ಮನ್ನ ಹೊಡಿತಾರ ಮಂದಿ, ನಿನ್ನಲ್ಲ. ತೊಳಿ ತೊಳಿ ಸ್ವಚ್ಛ ಆಗ್ಬೇಕು ನೋಡ. ಮದಿವೆ ಅಂತ ಮದಿವೆ.
ಯಾಕಾಗುದಿಲ್ಲ ಮದ್ವಿ? ನಾನೇ ಯಾವ್ದ್ರ ಒಂದು ಹುಡುಗಿನ ಓಡಿಸ್ಕೊಂಡ್ ಬರ್ತೇನೆ, ಅವಾಗ ಗೊತ್ತಾಕೈತಿ ನಿನಗೆ ನಾ ದಡ್ಡ ಅದೇನೋ ಶಾಣೆ ಅದೇನೋ ಅಂತೇಳಿ.
ಅಲ್ಲ ಸರೋಜ, ಹೊಟ್ಟೆ ನೋಡ್ರ ಚುರ್ರ ಅನ್ನಾಕತೈತಿ. ಇನ್ನ ನನ್ನ ಮಗ ಭಾಡ್ಯ ಅನ್ನವ ಬರಾಕ್ ತಯಾರಿಲ್ಲ. ಏನು ಬರ್ತಾನ ಬೇಡ, ಬಾ ಸಲಿಗೆ ಬಾ ಕೊಟ್ಟಿದ್ದೀನಿ ಅವಂಗ, ಹೊಂಟೋಡ್ಲ ಬರಾಕ್ ಬರ್ದಿಲ್ಲ ಅವಂಗ.
ತಡಿ, ನನ್ ಗಳಿಗೆ ಗೊತ್ತ ಬರ್ತಾನ. ಹಿಂಗ ಯಾಕೆ ಬಡ್ಕೊಳತ್ತೀರಿ? ಹಾಕಿ ಇನ್ನೊಂದ್ ಯಾಕೆ ಪಂಡಿ ಬರ್ತಾನ ಮಟ್ಟ.
ತಡಿ, ಆ ಪಾಪ ಕೆಲಸ ಅವಕ್ಕೂ ಹೊಟ್ಟೆ ಹಸ್ದೈತಿ. ಹಾ ತಗೋಪ್ಪ, ಬರ ಬರ ಹೋಗಿರ ಆ ಕಡೆ.
ಬಡ ಬಡ ತಗೋ.
ಏ ಯಪ್ಪ, ರೊಟ್ಟಿ ಕಟ್ಕೊಂಡ್ ಬಂದೇನೆ ಬಾ, ಊಟ ಮಾಡೋಣ.
ಏನ್ರಿ ಕೂಸ್ ಬಂತ ನಡಿ, ಊಟ ಮಾಡ ಹೋಗುನು.
ಹಾ
ಹೊಟ್ಟೆ ಹಸದಂತ ಎಟ್ಟು ತಾತ ಒದ್ರಾಕತ್ತ, ತಿನ್ಬಾ ಏನ್ ರೊಟ್ಟಿ.
ಹಾ ನಿನ್ನ ಮಗ ಬುತ್ತಿ ಕಟ್ಕೊಂಡ್ ಬಂದಾನು, ಅದಕ್ಕೆ ಅನ್ನಾಕತ್ತಿದ್ದೀನಿ.
ಹೌದು,
ಅವಂಗ ಬಗ್ಗಿಸ್ ಹೊಲ್ದಾಗ ದುಡಿಯನ್ನ ಗುರ್ತಾಗ್ತೈತಿ ಅವಂಗ, ಕಿಸ್ವಾ ಎಲ್ಲ ಅವ.
ಅದೇನ ಸಾಣದಿತ್ತು, ಅಟ್ ಒದರ್ ಬೇಡ ಅದಕ್ಕ.
ಆಯ್ತು, ಏನ್ ತಂದ ನೋಡ ಒಂದಿಟ. ಲೇ ಮಗನ, ದೌಡ್ ಬುತ್ತಿ ಕಂಡು ಉತ್ತಲೆ, ಹೊಟ್ಟೆ ಭಾಳ ಹಸ್ದೈತಿ.
ಟಂಟಡ.
ಲೇ ಸರೋಜ, ನೋಡ ನೋಡ ಅವನ ಯಾ ನಮ್ನಿ ಕಿತಾಪತಿ ಮಾಡ್ಕೊಂಡ್ ಬಂದಾನವ.
ಏ ಯಪ್ಪ, ನೀನೇ ಹೇಳಿದಿಲ್ಲ ರೊಟ್ಟಿ ಕಟ್ಕೊಂಬ ಅಂತೇಳಿ, ಅದಕ್ಕ ಕಟ್ಕೊಂಬಂದೀನಿ.
ತಂಗ್ಯವ್ವ, ಎಂಥ ಮಗನ್ ಎಲ್ಲಿ ಹುಡುಕಿದ್ರು ಸಿಗೋದಿಲ್ಲ, ಎಂಥ ಮಗನ್ ಹಡದೆಯವ್ವ.
ಆತು ಮುಖಕ್ಕೆ ಮಂಗಳಾರತಿ.
ಹಾ ಹೋಗ್ಲಿ ಬಿಡಪ್ಪ, ನೀನು ಹೇಳಿದ್ದೆ ಅಂತ ಕಟ್ಕೊಂಡ್ ಬಂದೇನು ತಗೋ ನಾ ಏನು. ಮತ್ ನೀ ಬರ್ಬರ್ ಹೇಳ್ಬೇಕು ಚಂದ ರೊಟ್ಟಿ ತಗೊಂಬಪ್ಪ ಅಂತೇಳಿ, ಅದಕ್ಕೆ ನಾ ಹಿಂಗೆ ತಂದೇನಿ.
ಪಾಪ ಅಮಾರ ಏನ್ ಮಾಡ್ಬೇಕು, ನೀವು ರೊಟ್ಟಿ ಕಟ್ಕೊಂಡ್ ಬಂದಿರಿ, ಅವಂಗ್ ತಿಳಿದಿಲ್ಲ ದರ್ದ ಕಟ್ಕೊಂಡ್ ಬಂದ ನೀವ.
ಹಾಂ ಕಟ್ಕೊಂಡು ಅಷ್ಟ.
ಅಲ್ಲಿ ದರ ದರ ಎಳ್ಕೊಂಡ್ ಬರ್ಬೇಕಿತ್ತು ರೊಟ್ಟಿ, ಅದನ್ನೇ ಕೈ ಹಡ್ಕೊಂಡ್ ಬಂದಿ ಕಿಸ್ಬಾಯಲ್ಲಿ ಅವನ.
ಆ ನಾನು ಅಷ್ಟು ದೊಡ್ಡ ಅದೇನೇನ, ನಾನು ಬುದ್ಧಿವಂತದೇನು ಗೊತ್ತೈತಿ, ಎಂತ ಬುದ್ಧಿವಂತ ಅದೇನಂತ ಇಡೀ ಊರಾಗ ಗೊತ್ತೈತಿ.
ಹಾ
ದೊಡ್ಡ ಶಿಖಾಮಣಿ ಅದಿ, ಬರ ಬರ ರೊಟ್ಟಿ ತೆಗಿವಾಣ, ನೀರು ತೆಗೆದು ಹತ್ತಿನ.
ಕಾಡ್ತಾನೆ.
ಓ
ಯಪ್ಪ ಬರ್ಲಿನ
ಹಾ ಲೇ ಅಮಾಶಿ, ಮೈ ಬಗ್ಗಿಸಿ ದುಡಿ ಬಾಲೆ ಹೊಲದಾಗ, ಎದಕ್ ಪಿರಿ ಪಿರಿ ಅಡ್ಡಾಡ್ಕೊಂಡು ಹೋಗ್ತೀವಿ ಮಗನ ಇಲ್ಲ ಅವ.
ಯಪ್ಪ, ನನಗೆ ಇಲ್ಲಿ ಕೆಲಸ ಮಾಡು, ಹೊಲ್ದಾಗ ಇರು, ಅದನ್ನ ಮಾಡು, ನಂಗೆ ಆಗೋದಿಲ್ಲ ನೋಡು.
ಹ್ಮ್
ಬೇಕಾದ್ರೆ ಇನ್ನೂ ನಾಲ್ಕು ಎಮ್ಮಿ ತಂದು ಕೊಡ, ತೊಳ್ಯಾಕ ರೆಡಿ ಅದೇನ. ಆದ್ರೆ ಇಲ್ಲಿ ಬಂದ ಬಿಸಿಲಾಗ ಒಣ ಒಣ ಬಿಸಿಲಾಗ ನಾ ಕೆಲಸ ಮಾಡೋದಿಲ್ಲ.
ಎಷ್ಟು ವಾಂಡ್ ಅದ ನೋಡಿವ ಮಾಡ್ಯಾನ್ಗೆ.
ನಡಿ ನಡಿ ತಗೋರಿ ಇದನ್ ಬಿಟ್ಟು ಹೊಂಟೋಣ.
ಯಪ್ಪ ದೋಸ್ತರೆಲ್ಲ ಪಾರ್ಟಿ ಮಾಡತ್ತಾರ, ಒಂದ್ ನೂರು ರೂಪಾಯಿ ಕೊಡ ಹೋಗ್ತೇನ.
ಹ ಏ ಹೋಗಲೇ, ಎಲ್ಲಿ ರೊಕ್ಕ ಇಲ್ಲ ಹೋಗ, ನಮ್ ಕಡೆ ಇಲ್ಲ ರೊಕ್ಕ ಬರ್ಬೇಕು ಈಗ.
ಹಾ ಒಂದ್ ನೂರು ರೂಪಾಯಿ ಕೊಡಪ್ಪ ಹೋಗ್ತೀನಿ. ಏನ್ ಬರೀ ನಾವು ಕೇಳಿದಾಗ ಒಮ್ಮೆ ಹಿಂಗ ಅಂತೀನಿ ನನಗ. ಇಲ್ಲ ಇಲ್ಲ ಇಲ್ಲ.
ಕೊಡ್ ಕೊಡ ಒಂದ್ ನೂರು ರೂಪಾಯಿ ಕೊಡ.
ಕೊಡೋ, ನೂರು ರೂಪಾಯಿ ಕೊಡು, ಹೋಗ್ಲಿ ಚೈನಿ ಮಾಡ್ಲಿ.
ಕೊಡ್ತಂಗಪ್ಪ ನಿನ್ನೆ ಅಪ್ಪನಿಂದ
ಅದು ಹಂಗ ನೀವು ಹಂಗ ಒಂದೇತ್ ನೋಡ ಅಪ್ಪ ಮಗ.
ಐದ್ನೂರು ರೂಪಾಯಿ ಆಯ್ತು ನೋಡ, ಕಿತ್ಕೊಂಡ್ ಹೋದ ಮಗ ಅಲ್ಲಿ ಅವ.
ತಗೋರ.
ಲೇ ಸರೋಜ,
ಹಾ ಹೇಳ್ರಿ.
ಅಲ್ಲಿ ಮ್ಯಾಲಿನ ಹೊಲದಾಗ ಮತ್ತ ಅಲ್ಲಿ ಕಳೆ ತೆಗಿತಾರಲ್ಲೇ ಕೂಲಿಕಾರ, ಕೆಲಸ ಹೆಂಗ್ ಮಾಡತಾರ ಒಟ್ ನೋಡಿ ಕ್ಯಾಸ ಹತ್ತ ಮನೆ ಹೋಗ ನಡಿ.
ಹ್ಮ್ ಹಂಗ ಮಾಡೋಣ.
ಹಾ ಏ ಶಂಕರ, ನೀನು ನಡಿಪ, ಮ್ಯಾಲಿನ ಹೊಲಕ್ಕೆ ಹೋಗೋಣ.
ಹಾ ಬಾಯ್ ಆರು ಗಂಟೆಗೆ ಮುಗಿಸ್ಬಿಡ ಅಂತ ಹೇಳ್ರಿ.
ಓ ಅಣ್ಣಾರ, ಇದಟ್ ಎಲ್ಲ ಕೆಲಸ ಮುಗಿಸಿ ನೀವು ಮನೆಗೆ ಹೋಗ್ಬಿಡ್ರಿ. ಹಾ ರೇ. ಹ್ಞೂ ಬಾ ಸರೋಜ ಬಾ.
ಬರ್ರಿ.
ಹ್ಞೂ ಬಾ ದೌಡ್ ಬಾ.
ಹಂಗಲ್ಲ, ಅದನ್ನ ಬತ್ತಾನ ಟ್ಯಾಕ್ಟರ್ ಹಿರೇ ಬರ್ತಿದ್ವಿ ಇಲ್ಲೋ.
ಹ್ಞೂ ಅಲ್ಲಿ ಕೂಲಿಕಾರಿಗೆ ಹೇಳಿದೇನಿ, ಅವ್ರ ಕೆಲಸ ಮುಗಿಸಿ ದೌಡ್ ಮನೆಗೆ ಹೋಗ್ತಾರ ಏನ.
ಹ್ಮ್ ಹ್ಮ್
ಮತ್ತು ಮೊನ್ನೆ ಕೆಲಸ ಮಾಡ್ತಿದ್ರ ಹೊಲದಾಗ, ಅದಂಟು ಮುಗಿಸಿ ನಾಳೆ ರೆಂಟೆದು ಹೊಡ್ಯಾಕ ನಿಂದಿರ್ತೇನೆ, ಕೆಲಸ ಭಾಳ ಅದಾವು, ದೌಡ್ ನಡಿ ಹೋಗೋಣ.
ನಡಿ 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 ನಡಿ.
ಶಂಕರ, ಬೆಳಗ್ಗೆ ಎದ್ದ ನೋಡಿ ದೌಡ್ ಬಂದ್ಬಿಡಪ್ಪ ನಾಳೆ. ಹಾ ಕೆಲಸ ಭಾಳ ಐತೆ ನಡಿ.
ಅಮ್ಮಾರಿ ಅರೇ ಆ ಆ ಕಾಲು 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 ಆ ಕಾಲ ಯಾ ನಾಯಿ ಅಂತ ತಿಂದಿರಿ ಶೆರೆ ಹಿಗ್ಗಿ ಬಾಟ್ಲೆ ಹೊಡೆದ್ ಹೋಗ್ಯಾವೇನ್ ನೋಡ.
ಏನಾತ
ಊರ್ ನಾಯಿಗಳು ಮನುಷ್ಯ ಅದಾವ ಏನದಾವ ಯಾರಿಗ್ ಗೊತ್ತಿವ.
ನೋಡ ಸರೋಜ, ನೋಡ ಸರೋಜ, ಇದ ಗ್ಲಾಸ ನಟ್ಟೈತ್ ನೋಡ್ ನಿನಗ.
ಆ
ಏನಾಗುದಿಲ್ಲ, ಅಲ್ಲೇ ಅರ್ಶಿನ ಐತಿ, ಹಸ್ತ ನಡಿ. ನೋಡಂಗಾರ ಇಲ್ಲೇ ಕುಡ್ದು ಇಲ್ಲೇ ಒಗದು ಹೋಗಿದಾರ ಬಾಟ್ಲೇನು. ಯಾ ಬಾಡ್ಯಾನ ಮಕ್ಕಳ ಕುಡಿಯಾಕ ಇವ್ರ ಮನಿಗಳು ಇಲ್ಲಿ ಆಮೇಲೆ ಇವ್ರಿಗೆ ಇಲ್ಲ ಬಂದ ಕುಡಿತಾರ. ನಡಿ.
ಅವ್ರ ಮನಿ ಮಠ ಹಾಳ್ ಬಿದ್ದಾವೇನೋ.
ಎಲ್ಲ ಏನು ಅವಣ ಈ ಹೊಲದಾಗ ಕೆಲಸ ಮಾಡೋದೊಂದು ಸಂಕಟ, ಈ ಕುಡ್ಕುರ್ದೊಂದು ಸಂಕಟ, ಎಲ್ಲ ಬಿಟ್ಟು ಇಲ್ಲಿ ಹೊಲಕ್ಕನ್ನು ಬರ್ತಾರ ಕುಡಿಯಾಕ. ಆ ಕುಡಿತಾರು, ಬಾಟ್ಲೇನು ಇಲ್ಲೇ ಚೆಲ್ತಾರ. ಏ ಸರೋಜ, ಅವ್ರನ್ನ ನೋಡಿ ಬರ್ತೇನೆ, ಇಲ್ಲೇ ಇರು ನೀವು ಇಲ್ಲೇ.
ಹೋಗ್ಬ್ಯಾಡ ಗಪ್ರಿ, ಅವ್ರ ಏನ್ರ ಮಾಡ್ಕೊಂಡ್ ಹೋಗ್ತಾರ.
ಏ ಸುಮ್ಮಿರ, ನಮ್ಮ ದನ ಕರಿಗೆಲ್ಲ ಕಾಸ್ ಪಾಸ್ ಎಲ್ಲ ನಡಾಕತ್ತಾವ.
ಈಗ ಅಲ್ಲಿ ಹೋಗಿ ದುಂಬಡಿ ಏನ್ ಹಾಕಾರ ನೀವ ಸುಮ್ಮನೆ
ಅಲ್ಲೆಲ್ಲ ಕೆಲ್ಸಗಾರ ಬಂದಾರ, ಕೆಲಸ ಮುಗಿಸ್ಕೊಂಡು ಬನ್ನ.
ಇರುವಾಗ ಬರ್ರಿ, ಆಮೇಲೆ ಹೋಗುನಂತ. ಏನ್ರಿ ಏನ್ ಹೇಳಿದ್ರು ಕೇಳಂಗಿಲ್ಲ ಈ ಗಣಮಗ. ಎಂತ ಮಾಡ್ಕೋತ.
ಎಲ್ಲ ಇವನ ಅವಣ ಇದನ್ನ ಹೊಲ ಮಾಡಿದಾರ ಏನು ಬಾರ್ಗೀರ್ ಮಾಡಿದಾರ ಇವ್ರ. ಇಲ್ಲೇ ಅಡ್ಗೆ ಮಾಡಿ ಇಲ್ಲೇ ತಿಂದ ಈ ನಮೂನಿ ಶೇರೆ ಬಾಟ್ಲೆಲ್ಲ ಚೆಲ್ಲಿ ಹೋಗಿದಾರ. ಅಣ್ಣ ನೋಡಿ ಯಾವ ನಮೂನಿ ಕೆಡಿಸಿ ಹೋಗಿದ್ದಾರೆ ಇಲ್ಲಿ. ಇದ ಅಣ್ಣನ ನಾಲ್ಕು ಮಂದಿ ಕೊಟ್ಟಿದ್ರ ಹಸದವ್ರಿಗೆ, ಅವ್ರು ನೆನೆಸಿ ಊಟ ಮಾಡ್ತಿದ್ರ. ಅನ್ನಕ್ಕೇನು ಬೆಲೆನೇ ಇಲ್ಲ. ರೈತರ ಇದ ಅನ್ನ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಪಡ್ತಾರ. ಛೇ.
ಮಚ್ಚ ಒಂದ್ ದಮ್ ಕೊಡ್ರ.
ಇಲ್ಲ ಮಚ್ಚ,
ಏ ಕೊಡು, ಒಂದ್ ದಮ್ ಕೊಡು.
ಇಲ್ಲ
ಮಚ್ಚ ದಮ್
ಕೊಡು.
ಇಲ್ಲ ಮಚ್ಚ,
ಕೊಡ್ರೋ, ದಮ್ ಇಲ್ದ್ರ ಮಜಾನೇ ಇರಲ್ಲಕಲ್ಲ.
ಕೊಡ್ತೇನೆ ಮಚ್ಚ.
ಕೊಡ್ರೋ ಬಾಸ್, ಒಂದ್ ದಮ್ ಇದೆ.
ಏ ಅವನ ಅಮ್ಮನ್ ಗಾಳಿನೂ ಹತ್ತ ಇಲ್ಲ.
ಇಲ್ಲ. ಏ ದಮ್ ಕೊಡು ಒಂದು.
ಬಾಸ್, ಒಂದ್ ದಮ್ ಇಲ್ದ್ರೆ ಕಿಕ್ಕೇ ಇರಲ್ಲ ಬಾಸ್.
ಅವನ ಅಮ್ಮನ್ ಗಾಳಿನೇ ಇಲ್ಲ ಇದರಲ್ಲಿ. ಇಲ್ಲ
ಏ ದಮ್ ಇದೆ.
ಮಚ್ಚ, ಒಂದೇ ಇರೋದು, ನಾನು ಯಾರಿಗೂ ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಬಾಸ್, ನಮಗೊಂದ್ ದಮ್ ಬೇಕು ಬಾಸ್, ಇಲ್ದ್ರೆ ಕಿಕ್ಕೇ ಇರಲ್ಲ.
ನಿಮ್ಮ ಹತ್ರ ಇದ್ರೆ ನೀವು ಅನ್ಭವಿಸ್ರಿ, ನನ್ನ ಹತ್ರ ಮಾತ್ರ ಏನೂ ಇಲ್ಲ.
ಮಚ ಇಷ್ಟನಾ ದೋಸ್ತಿ?
ಮಾತ್ರ ಕೇಳಬೇಡಿ ನೀವು.
ಮಚ ಇಷ್ಟನಾ ದೋಸ್ತಿ?
ನಿಮ್ ದೋಸ್ತಿ ತಗೊಂಡ್ ನಾನು ಟಿಕಾಕಾಯಿ.
ಬಾಸ್, ಇವತ್ತೇನೋ ತುಂಬಾ ಮಜಾ ಆಗ್ಬಿಡ್ತು ಬಾಸ್.
ಅವನ ಏನ್ ಮುಗೀತು, ಫುಲ್ ಟೈಟ್ ಆಗ್ಬಿಟ್ಟೆ
ಅವನ ಏನೋ ಅಲ್ಲಿ ಬಾಸ್, ಈ ಹೊಲದಲ್ಲಿ ಕೂತ್ ಮಜಾ ಮಾಡೋದಿದಲ್ಲ.
ರೀ ಅಣ್ಣ, ಓ ಅಣ್ಣ, ಓ ಅಣ್ಣಾರ, ದಯವಿಟ್ಟು ನಿಮ್ಗೆ ಕೈ ಮುಗಿದು ಕೇಳ್ತೇನೆ ರೀ, ಇಲ್ಲಿ ಹೊಲ್ದಾಗ ಬಂದು ಶೆರೆ ಕುಡಿಯೋದು ಮಾಡಕ್ ಹೋಗ್ಬೇಡ್ರಿ.
ಟೈಗರ್.
ಶೆರೆ ಕುಡ್ದಿಲ್ಲ ಬಾಟ್ಲೆದ ಒಡೆದು ಹೋಗ್ತೀರಿ. ಈ ರೈತರೆಲ್ಲ ಬರಗಾಲ ಎಲ್ಲ ಕೆಲಸ ಮಾಡ್ತಿರ್ತಾರ್ರಿ, ಅವ್ರಿಗೆ ಕಾಲಿಗೆ ಕಾಸದು ನಡ್ತಾರ್ರಿ. ದಯವಿಟ್ರಿ ಇಲ್ಲ ಎದ್ದು ಹೋಗ್ಬಿಡ್ರಿ ನೀವು.
ನೋಡಪ್ಪ, ನಮ್ದ ತಲೆ ಕೆಡಿಸ್ಬೇಡ. ಎಲ್ಲ ಹುಡುಗರು ಪಾರ್ಟಿ ಮಾಡಕ್ ಬಂದೇವಿಲ್ಲಿ, ನಾವು ಕುಡಿದು ಎಂಜಾಯ್ಮೆಂಟ್ ಮಾಡಿ ಹೋಗ್ತೀವಿ. ನಮ್ಗೆ ಕಿರಿಕಿರಿ ಮಾಡೋಂಗಿಲ್ಲ. ನೀ ಮುಚ್ ನೀ ಕೆಲಸ ಮಾಡ್ಕೊಂಡು ಹೋಗೋದು ಅಷ್ಟ.
ನೋಡ್ರಿ ಅಣ್ಣ, ಪಾರ್ಟಿ ಮಾಡಾರ ಇದ್ರಿ ಅಂದ್ರ ಹೊಲ್ದಾಗ ಮಾಡಕ್ ಹೋಗ್ಬೇಡ್ರಿ, ನಿಮ್ ನಿಮ್ ಮನಿ ಒಳಗೆ ಮಾಡಕ್ ಹೋಗ್ರಿ.
ನೋಡು, ಇವಾಗ ನಮ್ಮ ಬಾಸ್ ಬರ್ತಡೇ ಇದೆ, ನಮಗ್ ಬಾರು ರೆಸ್ಟೋರೆಂಟ್ಸು ಬೆಜ್ಜಾನ ಆಗ್ಬಿಟ್ಟದೆ. ಇವತ್ತೇನೋ ಜಾಲಿ ಮೂಡಲ್ಲಿ ಬಾಸ್ ಅವ್ರೆ ಅಂತ ಹೊಲದಲ್ಲಿ ಬಂದು ಎಂಜಾಯ್ಮೆಂಟ್ ಮಾಡಿದ್ರೆ ಡಿಸ್ಟರ್ಬ್ ಮಾಡ್ತಾ ಇದೆಯಾ, ಬೆಜ್ಜಾನ್ ತಲೆ ತಿಂತಾ ಇದೆಯಾ.
ಸಂಡೇ ಮಚ್ಚ ಇವತ್ತು.
ಇವತ್ತು ಸಂಡೇ, ಇಲ್ಲೇನಾದ್ರೂ ನೀ ನಮ್ಮ ತಲೆ ಮಂಡೆ ಏನಾದ್ರು ತಿಂತಾ ಇದ್ರೆ ನಾ ನಿನ್ ಏನ್ ಮಾಡ್ತೀನಿ ಗೊತ್ತಾಗಲ್ಲ.
ಅವನ
ಸುಮ್ಮನೆ ಕಳ್ಸ್ಕೊ ಇಲ್ಲಿಂದ ಅಷ್ಟೇ. ನಿನ್ ಹೊಲ ಇದೆ ಅದಿದೆ, ನಮ್ಗೇನ್ ಗೊತ್ತಲ್ಲ, ನಾವ್ ಎಂಜಾಯ್ಮೆಂಟ್ ಮಾಡ್ತೇವೆ ಬಾಸ್.
ಹಾ,
ಎದ್ಬಿಡ್ಲಾ?
ಬೇಡ ಬೇಡ, ಗಪ್ಪರು.
ನೋಡೋಣ, ಮಾತ್ ಮಾತ್ನಾಗ ಹೇಳತೀನಿ, ಸುಮ್ಮನೆ ಇಲ್ಲಿಂದ ಎದ್ದು ಹೋದ್ರಿ ಚಲೋ, ಇಲ್ಲಾರ ಪರಿಣಾಮ ನೆಟ್ಗರ ನಿಮ್ದು ಯಾರ್ದು.
ಮನ್ಯಾಗ ಕುಡಿದ್ರೆ ಹೆಂಡತಿ ಕಾಟ, ಬಾರ್ನಲ್ಲಿ ಕುಡಿದ್ರೆ ಪಬ್ಲಿಕ್ ಕಾಟ, ರೋಡ್ನಲ್ಲಿ ಕುಡಿದ್ರೆ ಪೊಲೀಸ್ ಕಾಟ, ಈ ಹೊಲದಲ್ಲಿ ಬಂದು ಕುಡಿದ್ರೆ ನಿಮ್ಮಂತ ರೈತರ ಕಾಟ ಸದಲೇ.
ಜೀವನದಾಗ ಮೂರ್ ಮಂದಿ ತಂಟೆಗೆ ಹೋಗ್ಬಾರ್ದು. ಒಬ್ನು ದೇಶ ಕಾಯೋ ಯೋಧ, ಇನ್ನೊಬ್ನು ಮಾನ ಮುಚ್ಚೋ ನಿಕಾರ, ಮೂರನೇ ದವಣೆ ಹಸಿದವನಿಗೆ ಅನ್ನ ಕೊಡೋ ರೈತ.
ಅಯ್ಯ ನಿನ್ನ ನಮ್ ಬಾಸ್ಗೆ ಮೂರ್ತಿಯ.
ಅಚ್ಚಾ ನನ್ನ ಹೋಗ್ಬಿಡೋಣ. ಅವ್ ನನ್ನ ಕೈಯ ಕಬ್ನಾನ ಆ ನಮೂನಿ ಕಟ್ಟಿತವನ. ನಡಿ ಓಡ್ಬಿಡೋಣ. ಬಾಸ್ ನೀರ ಆಮೇಲೆ ನೋಡಕ್ಕಾಗತ್ತೆ, ನಡಿ ಓಡ್ಬಿಡೋಣ.
ಏ ಅಣ್ಣ, ಆ ಅಣ್ಣ, ಅವ್ರು ಹೋಗಿ ಬಾಳ ಸಾತ ಒಂದಿಟ್ ನೋಡ್ಕೊಂಡಾರ ಬರೋಕು.
ಹಾಂ, ಹೌದು ಹೌದಪ್ಪ, ನೋಡ್ಕೊಂಡ್ ಬರ್ತಾನಗಪ್ಪ ಅವ್ನ.
ಓ ಮಚ್ಚ, ಆ ಏನ್ಲಾ ಎಲ್ಲಿ ಹೊಂಟಿದೆ? ಓ ಮಚ್ಚ, ಇದ್ರ ರೈತರ ಸವಾಸ ಸಾಕಲ್ಲ, ಬಂದ್ಬಿಡ್ತೀನಿ. ಅಯ್ಯೋ ಬೋಳಿ ಮಗನೇ, ನನ್ ಬಿಟ್ಟ ಹೊಂಟಿದಲ್ಲೋ, ನನ್ ಬಂದ್ ತಳಿಲೋ.
ಏನೋ ನನ್ ಗಂಡಗ ಬಡಿಯತ್ತೀರಿ?
ಏ ಸರೋಜಾ, ಸುಮ್ಮಿರ್ ಸುಮ್ಮಿರ್ ಸುಮ್.
ಅಣ್ಣ ತಪ್ಪಾಯ್ತು, ಬಿಟ್ಬಿಡಿಗ.
ಹೇಳಲೇ ಲೇ ಮಂಗ್ಯಾನ ಮಗನ, ರೈತನ ಗತ್ತು ದೇಶಕ್ ಗೊತ್ತು. ಇನ್ನೊಂದ್ಸಲ ಏನಾರ ಹೊಲದಾಗ ಕುಂತ ಸೆರೆ ಕುಡಿಯೋದು, ಮೋಜ್ ಮಸ್ತಿ ಮಾಡೋದು ಕಂಡ್ರ ಹೆಣ ಹೆಣ ಆಗಿ ಹೋಗ್ತೀರಿ ನೀವು.
ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿದ ಕೂತ, ಬೇಲಿಯ ಹೊರಗಡೆ ಬಂದ.